Audio Jungle.
V K digital ನ್ಯೂಸ್ಗೆ ಸ್ವಾಗತ. ನಾನು ಮೌರ್ಯ ಪೂಜಾರಿ. ಇದೊಂದು ಕಾರು ವಿಶೇಷವಾಗಿದೆ. ಕಾರು ಮೇಲೆ ಹಾರಾಡುವ ದೃಶ್ಯ ವೈರಲ್ ಆಗ್ತಿದ್ದಂತೆ ಈ ಕಾರನ್ನ ನಾವು ಕೂಡ ಬುಕ್ ಮಾಡಲೇಬೇಕು ಎಂದು Bengaluru ಇಗರು ಮುಂದಾಗಿದ್ದಾರೆ. ಈ ಟ್ರಾಫಿಕ್ ಜಾಮ್ನಲ್ಲಿ ದಿನದಿಂದ ದಿನಕ್ಕೆ ಜನ ರೋಷಿ ಹೋಗ್ತಾ ಇದ್ದಾರೆ. ಅರ್ಧ ಸಮಯ ಟ್ರಾಫಿಕ್ ಜಾಮ್ನಲ್ಲೇ ಕಳೆದು ಹೋದರೆ ಇನ್ನು ಅರ್ಧ ಸಮಯ ಕೆಲಸ ಮಾಡೋದ್ರಲ್ಲೇ ಕಳೆದು ಹೋಗ್ತಾ ಇದೆ. ಜೀವನವೇ ಇಷ್ಟೇನಾ ಎಂಬ ಮಾತು ಜನರಿಗೆ ಕೇಳಿಸ್ತಿದ್ದಂತೆ ಈಗ ಖುಷಿಯ ಸುದ್ದಿಯೊಂದು ನಿಮ್ಮ ಮುಂದೆ ಬಂದಿದೆ. ರಸ್ತೆಯಲ್ಲಿ ಓಡಾಡ್ತಿದ್ದ ಕಾರು ಇನ್ನು ಮುಂದೆ ಮೇಲೆ ಹಾರಾಡಲಿದೆ. ಎರಡು ವರ್ಷಗಳ ಹಿಂದೆ ಹಾರಾಡುವ ಕಾರ್ಗೆ ಅಮೆರಿಕ ಅನುಮತಿ ನೀಡಿತ್ತು. ಈಗ ಕಾರು ಸಿದ್ಧವಾಗಿದೆ. ಅರ್ಧ ಟೆಸ್ಟಿಂಗ್ ಕೂಡ ಈಗಾಗಲೇ ಮುಗಿದು ಹೋಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಸಿನಿಮಾ ಸೀರಿಯಲ್ನಲ್ಲಿ ಮಾತ್ರ ನಾವು ಕಾರು ಹಾರಾಡೋದನ್ನ ನೋಡ್ತಿದ್ವಿ, ಆದರೆ ಇನ್ನು ಮುಂದೆ ನಿಜವಾಗ್ಲೂ ಕೂಡ ಹಾರಾಡೋದನ್ನ ನಾವು ನೋಡಬಹುದು. ಹಾರುವ ಕಾರಿನಲ್ಲಿ ಕುಳಿತುಕೊಳ್ಳುವ ಸಮಯ ಶೀಘ್ರವೇ ಬರಲಿದೆ. ಗಾಳಿಯಲ್ಲಿ ಹಾರಾಡುವ ಕಾರ್ಗೆ ಪೆಟ್ರೋಲ್ ಡೀಸೆಲ್ ಬೇಕಾಗಿಲ್ಲ. ಪೆಟ್ರೋಲ್ ಬೆಲೆ ಗಗನಕ್ಕೇರಿದ ಜನರಿಗೆ ಇದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಇದು ಎಲೆಕ್ಟ್ರಿಕ್ ಕಾರಾಗಿದ್ದು ಒಮ್ಮೆ ಚಾರ್ಜ್ ಮಾಡಿದ್ರೆ ಸುಮಾರು ನೂರ ಹತ್ತು ಕಿಲೋಮೀಟರ್ ಓಡಲಿದೆ. ಅಮೆರಿಕದ ವಾಹನ ತಯಾರಕರ ಕಂಪನಿ ಒಂದು ಇದನ್ನು ಜನರಿಗೆ ಪರಿಚಯಿಸುತ್ತಿದ್ದು, ಈಗ ಜನರು ಇದನ್ನ ಬುಕಿಂಗ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನು ಕಾರ್ಗೆ ಆಟೋ ಪೈಲಟ್ ಮೋಡ್ನಲ್ಲಿಯೂ ಕೂಡ ಹಾರಲು ಸಾಧ್ಯವಾಗುತ್ತದೆ. ಈ ಕಾರ್ಗೆ ಜಾಲರಿ ಭಾಗವನ್ನು ಅಳವಡಿಸಲಾಗಿದೆ. ಅದರ ಕೆಳಗೆ ಎಂಟು ತಿರುಗುವ ರೋಟರ್ಗಳು ಕೂಡ ಇರುತ್ತವೆ. ಕಾರಿನ ಹಾರಾಟವನ್ನು ಆರಾಮಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಇದು ನೆಲದ ಮೇಲೆ ಓಡಿಸಬಹುದು ಹಾಗೂ ಆಕಾಶದಲ್ಲೂ ಕೂಡ ಹಾರಾಡಬಹುದು. ಈಗ ಕಾರಿನಲ್ಲಿ ಅಳವಡಿಸಲಾದ ನಾಲ್ಕು ಸಣ್ಣ ಇಂಜಿನ್ಗಳು ರಸ್ತೆಯಲ್ಲಿ ಓಡಾಡಲು ನೆರವಾಗುತ್ತವೆ. ಕಾರಿನ ಗರಿಷ್ಠ ವೇಗ ಗಂಟೆಗೆ ನಲವತ್ತು ಕಿಲೋಮೀಟರ್ ಎಂದು ಕಂಪನಿಯವರು ತಿಳಿಸಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಫೈರ್ ಬ್ರ್ಯಾಂಡ್ ಎಂದೇ ಹೆಸರು ವಾಸಿಯಾದ ಯತ್ನಾಳ್ ಪಾಟೀಲ್ಗೆ ಫೇಲ್ವರ್ ಕಾಡ್ತಾ ಇದೆ. B Y Vijayendra plan success ಆಯ್ತಾ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸದಾ by_Vijayendra ಹಲ್ಲು ಕಡಿದು ಮಾತನಾಡುತ್ತಿದ್ದ ಯತ್ನಾಳ್ ಫುಲ್ ಸೈಲೆಂಟ್ ಆಗಿದ್ದಾರೆ. ನೋಟಿಸ್ ಕೊಡುವ ಮುಂಚೆಗೂ ನೋಟಿಸ್ಗೆ ಉತ್ತರ ನೀಡಿದ ಮೇಲೂ ಯತ್ನಾಳ್ ಅವರ ವರ್ತನೆ ಬದಲಾದಂತೆ ಕಾಣುತ್ತದೆ. ಯತ್ನಾಳ್ ಅಂಡ್ ಟೀಮ್ ಇನ್ನು ದೆಹಲಿಗೆ ಕರೆಸಿಕೊಂಡು ಹೈಕಮಾಂಡ್ ಬೆಂಡೆತ್ತಿದೆ. ಈ ಎಲ್ಲ ಬೆಳವಣಿಗೆಗಳ ಬಳಿಕ ರಾಜ್ಯಕ್ಕೆ ಬಂದ ಯತ್ನಾಳ್ ವರಸೆ ಚೇಂಜ್ ಆಗೋಗ್ಬಿಟ್ಟಿದೆ. ಯಾವ ಮಾತಿಗೂ ಉತ್ತರ ಇಲ್ಲ. ಮಾಧ್ಯಮದವರ ಮೇಲೆ ಉರಿದು ಬೀಳುತ್ತಿದ್ದಾರೆ. ಯಾವ ಪ್ರಶ್ನೆಗೂ ಸರಿಯಾದ ಉತ್ತರ ಬರುತ್ತಿಲ್ಲ. ಅಲ್ಲಿಗೆ ರೆಬೆಲ್ ನಾಯಕರ ಆಟಕ್ಕೆ ಹೈಕಮಾಂಡ್ ಮೂಗುದಾರ ಹಾಕಿದೆ ಎಂದು ಕೇಳಿ ಬರ್ತಾ ಇದೆ. ನೋಟಿಸ್ ಜಾರಿ ಆದಮೇಲೆ ಯತ್ನಾಳ್ ಅಂಡ್ ಟೀಮ್ ಮೆತ್ತಗೆ ಆಗಿದ್ದು by_Vijayendra ಅವರ ತಂತ್ರಗಾರಿಕೆ ಸಕ್ಸಸ್ ಆದಂತೆ ಕಾಣಿಸ್ತಾ ಇದೆ.
ಯತ್ನಾಳ್ ವಿರುದ್ಧ vijayendra ಅವರು ಮೇಲುಗೈ ಸಾಧಿಸಿದ್ರ ಎಂಬ ಮಾತುಗಳು ಕೂಡ ಈಗ ಸಾಮಾಜಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಈ ಹಿಂದೆ ಹಲವು ಬಾರಿ ನೋಟಿಸ್ ಕೊಟ್ಟಾಗಲೂ ಕೂಡ ಯತ್ನಾಳ್ ಬಾಯಿ ಮುಚ್ಚಿದ್ದಿಲ್ಲ. ಹೈಕಮಾಂಡ್ ಎಚ್ಚರಿಕೆಗೂ don't care ಎನ್ನುತ್ತಲೇ vijayendra ವಿರುದ್ಧ ಮತ್ತಷ್ಟು ಆರೋಪ ಮಾಡುತ್ತಲೇ ಇದ್ದರು. ಆದರೆ vijayendra ಅವರಿಗೆ ಪಕ್ಷದಲ್ಲಿ ಸಾಕಷ್ಟು ಮುಜುಗರ ಉಂಟು ಮಾಡೋದು ಕಂಡುಬಂದಿತ್ತು. ಹೀಗೆ ಒಂದಷ್ಟು ದಿನ ಇಬ್ಬರು ನಾಯಕರು ದಿಲ್ಲಿಗೆ ಭೇಟಿ ಕೊಡೋದು, ಹೈಕಮಾಂಡ್ ಜೊತೆ ಮಾತನಾಡೋದು ನಡೆದೇ ಹೋಗಿತ್ತು. ಆದರೆ ಆದರೆ ಇತ್ತೀಚೆಗೆ ಯತ್ನಾಳ್ ವಿರುದ್ಧ ಹೈಕಮಾಂಡ್ ಗರಂ ಆಗಿ ನೋಟಿಸ್ ಕೂಡ ನೀಡಿದೆ. ಸದ್ಯಕ್ಕೆ ರೆಬಲ್ ನಾಯಕರು ಮೆತ್ತಗಾದಂತೆ ಕಾಣುತ್ತಿದೆ. ಈ ಹಿಂದೆ ತಮ್ಮ ವಿರುದ್ಧ ಯತ್ನಾಳ್ ಮಾತನಾಡುತ್ತಿದ್ದರು ಕೂಡ vijayendra ಮಾತ್ರ ತುಟಿ ಪಿಟಕ್ ಅನ್ನುತ್ತಿರಲಿಲ್ಲ. ಎಲ್ಲವನ್ನೂ ಹೈಕಮಾಂಡ್ ನೋಡಿಕೊಳ್ಳುತ್ತದೆ ಹೇಳುತ್ತಲೇ ಒಳಗೊಳಗೆ ಯತ್ನಾಳ್ ಬಾಯಿ ಮುಚ್ಚಿಸುವ ತಂತ್ರಗಾರಿಕೆ ಮಾಡಿದ್ರು. ದಿಲ್ಲಿಯಲ್ಲಿ ಕುಳಿತು ಯತ್ನಾಳ್ಗೆ ಮೂಗುದಾರ ಹಾಕಿದ್ರು. ಅದು ಈಗ ಸಕ್ಸಸ್ ಆಗಿದೆ. ಅಲ್ಲದೆ ಯಾವಾಗ ಬಿ ಎಸ್ ವೈ ಕೂಡ ಯತ್ನಾಳ್ ವಿಷಯಕ್ಕೆ ಎಂಟ್ರಿ ಯಾದ್ರೋ ಹೈಕಮಾಂಡ್ ಕಠಿಣ ಕ್ರಮ ತೆಗೆದುಕೊಳ್ಳುವ ಅನಿವಾರ್ಯತೆ ಬಂತು. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಈಗ ಯತ್ನಾಳ್ ಬಾಯಿಗೆ ಬ್ರೇಕ್ ಹಾಕುವಲ್ಲಿ ಸಕ್ಸಸ್ ಆಗಿದೆ. ಇದು ಈವರೆಗಿನ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V K news digital.